ಓಂ ಶ್ರೀ ಗುರುದೇವಾಯ ನಮಃ. Sj gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಹುಟ್ಟಿದವ ಷಣ್ಮುಖಾರಿ. ಅವ ವೀರಭದ್ರ ಅಲ್ಲಿ ಒಂದು ಘಟನೆ ಆಯ್ತು, ಹೋಗಿ ಬಿಡ್ತಾನ. ಇನ್ನು ಉಳ್ದವ್ರು ಯಾರು ಅಂದ್ರೆ ಗಣಪತಿ ಮತ್ತು ಷಣ್ಮುಖ. ಇಬ್ರು ವಯಸ್ಸಿಗೆ ಬಂದ್ರಿ, ಅವರು ಇಪ್ಪತ್ತೈದೈದು ವರ್ಷ ವಯಸ್ಸಿಗೆ ಬಂದ್ರು. ವಯಸ್ಸಿಗೆ ಬಂದ್ರು. ಬಂದ ತಕ್ಷಣ ಜಗಳಾಡಕತ್ತಿದ್ರು ಅವರು ರೀ. ನಿಮ್ ಮನ್ಯಾಗ ಜಗಳಾಡ್ತಾರಲ್ಲ, ಗಂಡು ಮಕ್ಳು ಜಗಳಾಡ್ತಾರಲ್ರಿ, ಇಬ್ರು ಜಗಳಾಡಕತ್ತಿದ್ರ, ಷಣ್ಮುಖ ಮತ್ತು ಗಣಪತಿ. ಎದ್ರ ಸಂಬಂಧ್ರಿ? ನನಗ ಮೊದಲು ಮದುವೆ ಮಾಡು, ನನಗ ಮೊದಲು ಮದುವೆ ಮಾಡು ಅಂತ ಕತ್ತಿ ನೋಡಿ. ಅಲ್ಲ, ಅವ್ ಗಣಪತಿ ಇಷ್ಟುದ್ದ ಸೊಂಡಿ, ಅವ್ ಯಾರೇನು ಕೊಡ್ಬೇಕ್ರಿ? ಗಣಪತಿ ಅಂದ ನನಗ ಮೊದಲು ಲಗ್ನ ಮಾಡು, ನಾನ ಮೊದಲು ಹುಟ್ಟೀನಿ. ಷಣ್ಮುಖ ಅಂದ ನನಗ ಲಗ್ನ ಮಾಡು. ಇಬ್ರು ಜಗಳಾಡಕತ್ತಿದ್ರು ಅವ್ರು. ಶಿವ ಪಾರ್ವತಿಯರಂದ್ರು ಯಾರಿಗ ಮೊದಲು ಮಾಡುದು? ಗಣಪತಿ ಮಾಡಕ್ ಹೋದ್ರ ಕಷ್ಟದ, ಇವನು ಬಿಡು ಷಣ್ಮುಖ ಮಾಡಿದ್ರೆ ಹೆಂಗ ಅಂದಗಳೇ ಶಿವ ಬಾಳ ಶಾನೆ ಅವ್ರಿ. ಒಂದು ಮಾತು ಹೇಳಿದ, ನೋಡಪ್ಪ, ನಿಮಗ ಮದುವೆ ಮಾಡಬೇಕಾಗಿತ್ತು ಅಂದ್ರೆ ಯಾರು ಈ ಭೂಮಂಡಲವನ್ನ ಪ್ರದಕ್ಷಿಣೆಯನ್ನ ಹಾಕೊಂಡು ಬರ್ತಾರ, ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಯಾರು ಫಸ್ಟ್ ಬರ್ತಾರ ಅವನು ಮೊದಲನೇ ಮೊದಲು ಮದುವೆ ಮಾಡ್ತೀವೋ ಅಂದ್ರು. ಮೊದಲು ಮದುವೆ ಮಾಡ್ತೀವಿ ಅಂದಗಳೇ ಷಣ್ಮುಖ ನವಿಲನ್ನ ತಗೊಂಡ್ ನಾವು ಪ್ರದಕ್ಷಿಣೆ ಹಾಕ್ಲಿಕ್ಕೆ ಹೋದ, ಮದುವೆ ಮಾಡ್ಕೊಳ್ಳೋ ಸಂಬಂಧ ರೀ. ಗಣಪತಿ ಏ ನಾನು ಹೊಕ್ಕಿನಂತ ಇಲ್ಲಿ ಹತ್ಕೊಂಡು ಅವನು ಹಾದ್ರಿ ಭೂಮಂಡಲವನ್ನು ಪ್ರದಕ್ಷಿಣೆ ಹಾಕಾಕ. ಮುಂದಕ್ಕ ಐದಾರು ಕಿಲೋಮೀಟರ್ ಹೋಗೋಣ, ಇಲ್ಲಿ ಹೊಳಿ ಐತಲ್ರಿ, ಹೊಳಿ ಬಂತು ಅವಂಗೂ ಅಡ್ಡ ಬರ್ಗೊಡದ, ಮತ್ತ ಅಲ್ಲಿ ಹಳದ ನೀರಿನೊಳಗ ಹಾವ ಬಂತು. ಇದು ಏನ್ ಇಲಿ ಬತ್ತು, ಆ ಹಾವು ಬರೋಣ ಗಣಪತಿನ ಹೋಗದ್ ಕಡ್ಯಾಕಾಯಿ ಹೋಗಿಬಿಡ್ತಾರ. ಎಲ್ಲಿ ಹೋಗ್ಬೇಕ್ರಿ ಅವ? ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡೋದು ಹೆಂಗ? ನನ್ನ ನಂಬಿರುವ ವಾಹನ ಕೂಡ ಹೋಯ್ತು, ಇನ್ನು ನಾ ಹೆಂಗ್ ಮಾಡ್ಲಿ? ನನ್ನ ಕೈಲಿ ಅಂಕರ್ ನೀಗಂಗಿಲ್ಲ ಹೊಟ್ಟಿ, ಮತ್ ಇಡೀ ಊರ್ ಮಂದಿ ಕಡಬ, ಕರ್ಚಿಕಾಯಿ, ಹೋಳಿಗೆ, ಮತ್ತ ಅದ್ರಾಗ ಈ ಹುಡುಗರು ಏನ್ ಅದನ್ನ ಡಿ ಜೆ ಹಚ್ಚಿ ಕುಣಿಸಿರ್ತಾರ, ಅವನು ಕುಣುತಿರ್ತಾನ, ಎಲ್ಲ ಕುಣಿಯು ಗಣಪತಿನ ಬಂದಾಗ ಅವು ಹೊಟ್ಟಿ ಬಂದಿತ್ತು, ನಡೆಯಕ್ಕಾಗ್ಲಿಲ್ಲ, ಹೊಳ್ಳಿ ಬಂದ್ರೆ ಅವ ಬಂದ ವೇಳೆ ನನಗೇನ್ ಈ ಭೂಮಂಡಲ ಪ್ರದಕ್ಷಿಣೆ ಹಾಕುದು ಆಗಂಗಿಲ್ಲ ಅಂತೇಳಿ ಶಿವಪಾರ್ವತಿಯರ್ ನಿಂತಿದ್ರು. ಅವ ಅಂದ, ಅಲ್ಲ ಹದಿನಾಲ್ಕು ಲೋಕಗಳು ನಮ್ಮ ತಂದೆ ಹೊಟ್ಟಿ ಒಳಗದಾವ, ಹುಚ್ಚರಗತೆ ನಾ ತಿರ್ಗಾಕ್ ಹೊಂಟಿದ್ನಲ್ಲ ಅಂದವನ ಏನ್ ಮಾಡಿದಂದ್ರೆ ತಂದೆ ತಾಯಿಗಳನ್ನ ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿ ಬಿಡ್ತಾನೆ.
ಏ ಯಾಕೋ ಹೋಗು ಭೂಮಂಡಲ ಪ್ರದಕ್ಷಿಣೆ ಹಾಕಂದ್ರ ತಂದೆ ತಾಯಿ ನಿಮಗಿಂತ ಯಾರದಾರ? ಅದ ಜಗತ್ತಿನೊಳಗೆ ದೊಡ್ಡ ದೇವರು ಯಾರು? ತರುಣ ಸಾಗರ ಮುನಿಗಳು, ಜೈನ ಮುನಿಗಳು. ಎಂತಹ ಮಾತು ಬರೆದಾರ ನೋಡ್ರಿ. ಜಗತ್ತಿನಲ್ಲಿ ದೊಡ್ಡ ದೇವರು ಯಾವುದು? ಉತ್ತರ ಬರಿತರ ತಂದೆ ಮತ್ತು ತಾಯಿಗಳು. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದು? ನೋಡ, ನೆನಪಿಟ್ಟುಕೋಬೇಕು. ತರುಣ ಸಾಗರ ಅಂತ ಎಂಟು ಭಾಷೆದಾಗ ಪ್ರವಚನಕಾರರು. ಸಲ್ಲೇಖನ ವ್ರತ ತಗೊಂಡು ಪ್ರಾಣ ಬಿಟ್ರು ಅವರು. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದ್ರಿ? ಗುರು ಸೇವಾ ಅಂದಿಲ್ಲ, ಮಲ್ಲಯ್ಯನ ಸೇವಾ ಅಂದಿಲ್ಲ. ಜಗತ್ತಿನೊಳಗ ದೊಡ್ಡ ದೇವರು ತಂದೆ ತಾಯಿಗಳು. ಜಗತ್ತಿನಲ್ಲಿ ದೊಡ್ಡ ಸೇವಾ ಯಾವುದು ಅಂತ ಕೇಳಿದರೆ ತಂದೆ ತಾಯಿಯ ಸೇವಾ. ತಂದೆ ತಾಯಿ ಸೇವಾ ಜಗತ್ತಿನೊಳಗ ದೊಡ್ಡ ಸೇವಾ ಅಂತ. ಹೆಂಗ ಅಂದ್ರೆ ಇವತ್ತು ಲಕ್ಷ ಗಂಟ್ಲೆ ಪಗಾರ ತಗೊಳ್ಳವ್ರು ತಂದೆ ತಾಯಿ ಜೋಪಾನ ಮಾಡಕ್ ಆಳಿಟ್ಟಾರ, ಅದು ಸೇವೆ ಅಲ್ಲ. ಸ್ವತಃ ತನ್ನ ಕೈಯಿಂದ ತಂದೆ ತಾಯಿಗಳ ಸೇವಾ ಯಾವ ಮಾಡ್ತಾನಲ್ಲ ಅದು ಜಗತ್ತಿನೊಳಗನೆ ದೊಡ್ಡ ಸೇವಾ. ತಂದೆ ತಾಯಿ ಸೇವಾ ಮಾಡು. ಏನಾಗ್ತಿತ್ರಿ? ತಂದೆ ತಾಯಿಗಳ ಕೃಪಾ ನಮಗ ಆಗ್ಲಿಲ್ಲ ಅಂದ್ರ ಗತಿ ಏನಾಗಿದೆ? ಒಂದು ಗುಂಜಿ ತಾಯಿ ಒಂದು ಗೇಣಿದ್ದೀವಿ ನಾವು ಹುಟ್ಟಿದಾಗ ಒಂದು ಸಮಯ ಒಂದು ಕ್ಷಣ ಮರೆತ್ರ ಒಂದು ನಾಯಿ ತಗೊಂಡು ಹೋಗಿದ್ರೆ ನಮ್ಮನ್ನು ಒಮ್ಮೆ ಅದಕ್ಕೆ ಉಪ್ಪಿಟ್ಟು ತಿಂದಂಗ ಆಗಿಬಿಡ್ತಿತ್ತು. ಎಷ್ಟು ಕಾಪಾಡ್ಯಾಳ. ಒಂಬತ್ತು ತಿಂಗಳು ಹೊಟ್ಟಿ ಒಳಗ್ ಹೊತ್ತು ಹೆತ್ತು ನಮಗ್ ಬುದ್ಧಿ ಬರುವವರೆಗೂ. ಇನ್ನೂ ನೋಡ್ರಿ, ತಾಯಿಗಳು ಮನೆಯಾಗ ಮಕ್ಳು ಬರ್ಲಿಲ್ಲ ಅಂದ್ರೆ ಉಣ್ಣವಲ್ಲಾರ್ದವ್ರದ ಬಂದಿಲ್ಲ, ಅವ್ರು ಬಂದಿಲ್ಲ. ಇವ್ ಹೆಂಡತಿಗಳು ನಾಲ್ಕು ರೊಟ್ಟಿ ಬಡದ್ ಬರ್ತಾನಾಡ್ರಿ ಉಂಡ್ರಿ ನೀವು. ತಾಯಿ ಉಣ್ಣಂಗಿಲ್ಲ. ಎಷ್ಟು ಆಶ್ಚರ್ಯ ಇರ್ಬೇಕು ನೋಡ್ರಿ. ನಾಲ್ಕು ರೊಟ್ಟಿ ಬಡದ್ ಆ ಗಡಿಗೆ ಒಂದಿಟ್ಟು ಬೆಣ್ಣಿ ತಗೊಂಡು ನುಂಗಿ, ನಾನು ಮುಂಜಾನಿಂದ ಉಪವಾಸ ಇದೆ ನಾಡ್ರಿ, ಅವ ಆಟ ಉಪವಾಸ ಇಲ್ಲ ಅಂತಾರಿಲ್ರಿ. ತಾಯಿಯ ಹೃದಯ. ಜಗತ್ತಿನೊಳಗ ದೊಡ್ಡ ಪಾಪ ಯಾವುದು ನೋಡ್ರಿ, ಎಂತ ಮಾತು ನೋಡ್ರಿ ತರುಣ ಸಾಗರ ಮುನಿಗಳು. ಜಗತ್ತಿನೊಳಗ ದೊಡ್ಡ ಪಾಪ ಯಾವುದು ಅಂತ ಕೇಳಿದರೆ ತಂದೆ ತಾಯಿಗಳು ಗಳಿಸಿಟ್ಟದ್ದನ್ನ ತಿನ್ನುವುದು ದೊಡ್ಡ ಪಾಪ ಅಂತಾರ ನೋಡವು. ಗಳಿಸಿಟ್ಟದ್ದು ತಿನ್ನೋದು. ಮತ್ತೇನು ಮಾಡೋಣ್ರಿ ಅಂದ್ರೆ ಧರ್ಮ ಕಾರ್ಯದಲ್ಲಿ ಉಪಯೋಗ ಮಾಡ. ಅದನ್ನ ಅಜ್ಜ ಅವ್ರು ಹೇಳಿದ್ರು, ಕಾಯಕವೇ ಕೈಲಾಸ. ಬರೀ ನಮ್ ತಂದೆ ತಾಯಿ ರಗಡ ಆಸ್ತಿ ಅದ ಅಂತ ತಿನ್ಕೋತ ಹೋದ್ರೆ ದೊಡ್ಡ ಪಾಪ ಅಂತಾರ ಅವ್ರು. ದೊಡ್ಡ ಮಹಾನ್ ಪಾಪ ಅದ, ಗಳಿಸಿಟ್ಟು ತಿನ್ಕೋತ ಹೋದ್ರೆ ನಮ್ದೇನದ? ಅದಕ್ಕ ದೊಡ್ಡ ಪಾಪ ಯಾವುದು ಅಂದ್ರ ತಂದೆ ತಾಯಿದ ಐತಿ ಅನ್ಕೋತ ತಿನ್ಕೋತ ಹೋದ್ರ ಪಾಪ ಬರ್ತದ. ಕಾಯಕವನ್ನ ಮಾಡ್ರಿ. ತಂದೆ ತಾಯಿಯನ್ನ ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿದ ನಾರದರಿದ್ರಿ ಮಗ್ಲು. ನೋಡಪ್ಪ, ಮೂರು ರೌಂಡ್ ಪ್ರದಕ್ಷಿಣೆ ಹಾಕೊಂಡು ಬಾ ಅಂದಿದ್ರು. ನಮ್ಮ ತಂದೆ ತಾಯಿಯ ಹೊಟ್ಟಿ ಒಳಗ್ ಹದಿನಾಲ್ಕು ಲೋಕಗಳದಾವ, ನಾ ಮೂರು ರೌಂಡ್ ಹಾಕಿದಂಗ ಆಯ್ತಿಲ್ಲೋ ಅಂದಗಡೆ ನಾರದರ್ ಹೌದು, ಇದಕ್ಕಿಂತ ದೊಡ್ಡದಿಲ್ಲ ಅಂತ ಸಾಕ್ಷಿ ಸಿಕ್ತ್ರಿ. ಅವಾಗ ಗಣಪತಿ ಅಂದ, ನನ್ನ ಮದುವೆ ಮಾಡ್ರಿ.
ಮದುವೆ ಮಾಡ್ರಿ ಅಂದ್ರ ಮಾತು ಕೊಟ್ಟಾರ್ರಿ, ದೊಡ್ಡವ್ರು ಹೊಳ್ಳಾಡಂಗಿಲ್ಲ, ಪರಮಾತ್ಮ ಪಾರ್ವತಿ ಹೊಳ್ಳಾಡಂಗಿಲ್ಲ. ಮತ್ ಇವನ್ ಸೊಂಡಿನ ಇಷ್ಟುದ್ದ ಐತಿ, ಹೆಂಗ್ ಮದ್ವಿ ಹೆಣ್ಣು ಯಾರು ಕೊಡ್ತಾರ್ರಿ? ದೊಡ್ಡ ಕತಿ ಅಲ್ಲ. ಮತ್ತಿದು ಏನ್ ಮಾಡ್ಬೇಕು ಅನ್ಕೊಡ್ದ ನಾರದರು, ಬ್ರಹ್ಮನ ಮಾನಸ ಪುತ್ರರು ನಾರದರು, ಬ್ರಹ್ಮನ ಮಾನಸ ಪುತ್ರಿಯರಾಗಿರುವಂತಹ ಸಿದ್ಧಿ ಬುದ್ಧಿ ಅನ್ನುವಂತ ಇಬ್ಬರು ಹೆಣ್ಣು ಮಕ್ಕಳನ್ನು ಗಣಪತಿಗೆ ಮದುವೆ ಮಾಡ್ತಾರೆ. ಸಿದ್ಧಿ ಬುದ್ಧಿ ಅನ್ನುವಂತ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟ ಮದುವೆ ಮಾಡ್ತಾರೆ ಗಣಪತಿದು. ಗಣಪತಿ ಮದುವೆ ಆಯ್ತು, ಒಂದ್ ವರ್ಷ ಹೋಯ್ತ್ರಿ. ಷಣ್ಮುಖ ಇನ್ನ ಬರ್ಲಿಲ್ಲ. ಒಂದ್ ವರ್ಷ ಆದ್ರೂ ರೌಂಡ್ ಹಾಕಾಕ್ ಹೋಗ್ಯಾನ, ಇಡೀ ಬ್ರಹ್ಮಾಂಡ ಒಂದ್ ರೌಂಡ್ ಹಾಕಾಕ್ ಹೋಗ್ಯಾನ. ಒಂದ್ ವರ್ಷದ ಮ್ಯಾಲ ಬಂದ, ಬಂದ್ರು ಭಗವಂತನ ತಳ ಬುಡ ಸಿಗ್ಲಿಲ್ಲ, ಬಂದ. ಬರಗೊಡದ ಏನಾಗಿತ್ತಂದ್ರ ಗಣಪತಿ ಒಂದ್ ಮಗು ಆಗಿತ್ರಿ, ಪಾರ್ವತಿ ತಗೊಂಡ್ ಆಡ್ಸಾಕತ್ತಿದ್ಲ. ಪಾರ್ವತಿ ಆಡ್ಸಾಕತ್ತಿದ್ಲು, ಗಣಪತಿ ಅಲ್ಲೇ ಇದ್ದ. ಸಿಟ್ಟಿಗೆದ್ದು ಬಂದವ್, ಇದು ಯಾರ್ದ ಮಗು ಅಂದವ್. ಗಣಪತಿದು. ನನ್ನ ಮೂರು ರೌಂಡ್ ಪ್ರದರ್ಶನ ಹಾಕಾಕ್ ಕಳಿಸಿ ಹೊಟ್ಟಿ ಡುಮ್ಮದ, ನಾವು ಎಲ್ಲಿ ಹೋಗಾಕ್ ಸಾಧ್ಯ ಇಲ್ಲ, ನೀವು ಮೋಸ ಮಾಡಿರಿ, ಮೊದಲ ಅವಂಗ ಯಾಕೆ ಮದುವೆ ಮಾಡಿರಿ ಅಂತ ಸಿಟ್ಟಿಗೆ ಎದ್ದವ್. ಇಲ್ಲಪ್ಪ ಹಿಂಗಿಂಗಾಗ್ಯದ, ತಂದೆ ತಾಯಿಗಳನ್ನ ರೌಂಡ್ ಹಾಕ್ಯಾನ, ಅದ ನನಗೇನೂ ಗೊತ್ತಿಲ್ಲ. ಯಾವಾಗ ನನ್ನನ್ನ ಅತ್ತ ಕಳಿಸಿ ಅವಂಗ ಮದ್ವಿ ಮಾಡಿರಿ ಅಂತಂದಾಗ ಸಿಟ್ಟಿಗೆದ್ದವ ಎಲ್ಲಿ ಬರ್ತಾನಂದ್ರೆ ಶ್ರೀಶೈಲಕ್ಕೆ ಬರ್ತಾ ಇದ್ದಾನೆ. ಯಾರ್ರೀ? ಷಣ್ಮುಖ. ಏನು ಇದಕ್ ಬಂದಿದ್ದಲ್ಲ, ಭೂಮಂಡಲವನ್ನ ಪ್ರದಕ್ಷಿಣೆ ಹಾಕಾಕ ಬಂದಾಗ ಷಣ್ಮುಖ ಶ್ರೀಶೈಲಕ್ಕೆ ಬಂದಿದ್ದ. ಶ್ರೀಶೈಲ ಮಹಾರಾಜರು ಆಡಳಿತ ಮಾಡುವಾಗ ಪ್ರಲಂಬಾಸೂರ ಅನ್ನುವಂತ ಒಬ್ಬ ರಾಕ್ಷಸ ಅವನ ದಂಡೆತ್ತಿ ಬಂದಾಗ ಹೊಡೆದ ಆಳ್ವಿಕೆ ಮಾಡಕತ್ತಿದ್ದ. ಷಣ್ಮುಖ ಅವನನ್ನು ಹೊಡೆದು ಶ್ರೀಶೈಲ ಮಹಾರಾಜರಿಗೆ ರಾಜ್ಯವನ್ನ ಕೊಟ್ಟಿದ್ದ. ಅಲ್ಲಿಂದ ಸಂಡೂರು ಅನ್ನುವಂತಹ ಗುಡ್ಡಕ್ಕೆ ಹೋಗಿ ಅಲ್ಲಿ ಅನಲಾಸುರ ಅನ್ನುವಂತ ರಾಜ್ಯಭಾರ ಅಲ್ಲಿ ಕಸುಗೊಂಡಿದ್ದ. ಅದನ್ನು ಷಣ್ಮುಖ ಹೊಡೆದಿದ್ದ. ಅವ ಯಾವ ಸಂಡೂರಿನ ಮಹಾರಾಜ ಶ್ರೀಶೈಲ ಮಹಾರಾಜರು, ನೀ ಇಲ್ಲೇ ಬಾರಪ್ಪ, ಇಲ್ಲೇ ಇರು, ನಿನ್ನ ಸನ್ಮಾನ ಮಾಡ್ತೀವಿ, ನಮ್ಮ ಪ್ರಾಣ ಉಳಿಸಿ ರಾಜ್ಯವನ್ನು ಹಿಂದಿರುಗಿಸಿಕೊಟ್ಟಿ ಅಂದಾಗ ನಾ ಸಮಯ ಬಂದಾಗ ಬರ್ತೀನಿ ಅಂತೇಳಿ ಷಣ್ಮುಖ ಕೇಳಿದ್ದ. ಅಲ್ಲಿ ಬಂದ, ಅಲ್ಲಿದ್ದ ಸಿಟ್ಟಿಗೆದ್ದು ಎಲ್ಲಿಗೆ ಬಂದ ಅಂದ್ರ ಶ್ರೀಶೈಲಕ್ಕೆ ಬಂದ್ರಿ ಷಣ್ಮುಖ. ತಂದೆ ತಾಯಿಗಳ ಬೆನ್ನ ಹತ್ತರ, ಪಾರ್ವತಿ ಪರಮೇಶ್ವರರು ಬೆನ್ನ ಹತ್ತಿದ್ರು. ಷಣ್ಮುಖ ನಮ್ ತಪ್ಪಾಗ್ಯದ ಬಾ, ನಿನ್ನ ಮದುವೆ ಮಾಡ್ತೀವಿ, ಚಿಂತೆ ಮಾಡ್ಬೇಡ ಬಾ, ಸಿಟ್ಟಿಗೆದ್ದು ಹೋಗಬೇಡ ಅಂದ್ರುನು ಷಣ್ಮುಖ ಕಣ್ಣು ತೆಗಿಯಂಗಿಲ್ಲ. ಶ್ರೀಶೈಲಕ್ಕೆ ಬಂದ್ರು. ಶ್ರೀಶೈಲಕ್ಕೆ ಬಂದಾಗ ಶ್ರೀಶೈಲ ಮಹಾರಾಜ ಸನ್ಮಾನ ಮಾಡಿದ. ಪಾರ್ವತಿ ಪರಮೇಶ್ವರರು ಅಲ್ಲಿಗೆ ಬಂದ, ಇಲ್ಲಿಗೂ ನೀವು ಬಂದ್ರೆ ಅಂತ ತಿಳ್ಕೊಂಡು ಸಂಡೂರಿಗೆ ಹೋದ ಷಣ್ಮುಖ. ಅಲ್ಲಿ ಅವನು ಸಹಾಯ ಮಾಡಿದ್ದ. ಅಲ್ಲಿ ಹೋದಗಡೆ ಪಾರ್ವತಿ ಪರಮೇಶ್ವರರು ಮತ್ತೆ ಅಲ್ಲಿಗೆ ಹೋದ್ರು. ಅಲ್ಲಿಗೆ ಹೋಗೋಣ ಸಿಟ್ಟು ಬಂತೀವ್ರಿ ಪಾರ್ವತಿ ಪರಮ, ಅಲ್ಲೋ ನಿನ್ನ ಜೋಡಿ ಇಷ್ಟು ನಾವು ಸಣ್ಣವ್ರ ಗತಿ ಅಡ್ಡಾಡಕತ್ತೀವಿ, ನಮ್ ತಪ್ಪಾಗ್ಯದ ಬಾ, ನಿನಗ ಮದುವೆ ಮಾಡ್ತೀವಿ ಬಾ ಬಾ ಅಂದ್ರ ಶಿವನ ಮಾತು ಕೇಳಂಗಿಲ್ಲ, ನೀವು ಹೋಗ್ಬಿಡ್ರಿ ಅಂತ. ಪಾರ್ವತಿಗೆ ಸಿಟ್ಟು ಬಂತ್ರಿ. ತಂದೆಯ ಮಾತನ್ನೇ ಕೇಳೋಲ್ಲಿ ಅಂದಗಳೇ ಪಾರ್ವತಿಗೆ ಸಿಟ್ಟು ಬತ್ರಿ.
ಸಿಟ್ಟು ಬಂದು ಪಾರ್ವತಿ ಬೈತಾಳ ಷಣ್ಮುಖ ನಾನು, ಏನು ಅಂದ್ರೆ ನನ್ನ ರಕ್ತದಿಂದ ನೀನು ಜನಿಸಿ ನನ್ನ ರಕ್ತ ನಿನ್ನ ಮೈ ಒಳಗ್ ಹರಿತದ, ನೀನು ಒಂದು ವೇಳೆ ನಮ್ಮನ್ನ ಕ್ಷಮಾ ಮಾಡ್ಲಿಲ್ಲ ಅಂದ್ರ, ನಮ್ಮ ಜೊತೆ ಬರ್ಲಿಲ್ಲ ಅಂದ್ರ ನಿನ್ನ ಮೈ ಒಳಗ್ ಹರಿಯುವ ರಕ್ತ ನಂದದ, ನನ್ನ ರಕ್ತ ನನಗ್ ಕೊಟ್ಟು ಬಿಡು ಅಂತಾಳ್ರಿ ಪಾರ್ವತಿ. ಹೆಂಗಾಗಿರ್ಬಾರ್ದು? ಹೌದಾ? ನನ್ನ ಮೈ ಒಳಗ ನಿನ್ನ ರಕ್ತ ಹರಿತದ ತಗೋ ಅಂತ ಹೇಳಿ ರಕ್ತವನ್ನೇ ಕಾರಿ ಬಿಡ್ತಾನ. ಗುಡ್ಡ ಆಗ್ತದ, ಗುಡ್ಡ ಈಗೂ ಸಂಡೂರಾಗಿ ಸಿಗ್ತದ, ಕೆಂಪು ಗುಡ್ಡ ಆಗ್ತದ, ರಕ್ತ ಕಾರಿ ಬಿಡ್ತಾನ. ರಕ್ತ ಕಾರಿ ಬಿಡನ ಬರೀ ಎಲಬ ತೊಗಲ ಉಳಿತದ. ಆವಾಗ ಹೇಳ್ತಾಳ, ಎರಡು ಮೂರು ವರ್ಷ ನನ್ನ ಎದೆ ಹಾಲು ಕುಡಿದು ಬೆಳೆದಿ, ನಿನ್ನ ಹೃದಯದೊಳಗ ನನ್ನ ಹಾಲದ ಹಾಲನ್ನು ಹೊಳ್ಳಿ ಕೊಡು ಅಂತಾಳ. ಹೌದಾ? ತಗೋ ಅಂತ ಹಾಲನ್ನೇ ಕಾರಿ ಬಿಡ್ತಾನ. ಹಾಲು ಕಾರಿದಗಳೇ ಅದು ವಿಭೂತಿ ಗುಡ್ಡ ಆಗ್ತದ. ಆಮೇಲೆ ರಕ್ತ ಕಾರಿದ ಸಲುವಾಗಿ ಅದು ಕೆಂಪು ಗುಡ್ಡ ಆಗ್ತದ, ಮಣ್ಣಿನ ಗುಡ್ಡ. ಆ ಕೆಂಪು ಮಣ್ಣನ್ನ ತೆಗೆದುಕೊಂಡು ಸಾಧು ಸಂತರು ಮಹಾತ್ಮರು ಆ ಮಣ್ಣನ್ನ ಕಲಿಸಿ ಈಗಲೂ ಕೂಡ ಕಾವಿ ಬಟ್ಟಿಗೆ ಹಾಕೋತಾರ. ಮತ್ತ ಏನ್ ಹಾಲು ಕರ್ಕೊಂಡು ವಿಭೂತಿ ಗುಡ್ಡ ಆಗ್ಯದಲ್ಲ, ಅದನ್ನ ತಗೊಂಡು ಬಂದ ಈ ಮಕ್ಕಳಿಗೆ ಹಾಕ್ತಿರ್ತಾರ, ಗೊತ್ತದ ನಿಮಗ್? ಸಂಡೂರಿನ ಅದನ್ನ ಬೂದಿ ಭಸ್ಮ ತಗೊಂಡು ಬಂದ್ ಮಕ್ಕಳಿಗೆ ಹಾಕ್ತಾರ. ಅದೇನ ಜೊಲ್ಲು ಗಿಲ್ಲು ಬಂದ್ರ ಮಕ್ಕಳಿಗೆ ಹಾಕ್ತಾರ, ಅದು ಪ್ರಸಿದ್ಧಿ ಅದ. ಇದು ಎರಡು ಘಟನೆ. ಪಾರ್ವತಿ ನೋವಾಗಿ ಬಿಡ್ತದ, ರಕ್ತನೂ ಕಾರ್ಕೊಂಡ ಹಾಲನ್ನು ಕಾರ್ಕೊಂಡ ಅಂತ ಸಿಟ್ಟು ಬಂತು, ಆಯ್ತು ಅಂತ ಹೇಳಿ ಮುಂದ್ ಹೊಂಟ್ರು. ಷಣ್ಮುಖಕ್ಕೆ ಸಿಟ್ಟು ಬರ್ತದ. ಸ್ವತಃ ಜನ್ಮ ಕೊಟ್ಟ ತಾಯಿ ಹಾಲನ್ನ ರಕ್ತವನ್ನ ಕಾರ್ಕೊಂಡ ಮೇಲೆ ಇನ್ನೇನದ ಬಿಡುವ ಬಿ ಹೆಣ್ಮಗಳಿಗೆ ನಂದಂತೇಳಿ ಸಿಟ್ಟು ಬರ್ತದ ಪಾರ್ವತಿಗಂತ. ಇನ್ನು ಈ ಸಂಡೂರ ಗ್ರಾಮಕ್ಕೆ, ಈ ಸಂಡೂರಿನಲ್ಲಿ ನಾನು ಸದಾವ ಕಾಲ ಇರ್ತೀನಿ. ಸಣ್ಣ ಮುಖಲ್ಲೇ ಅದನ್ರಿ, ಸದಾವ ಕಾಲ ಇರ್ತೀನಿ. ಯಾವ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿ ನೀನು, ಇನ್ನು ಮ್ಯಾಲ ಯಾರಾದರೂ ಹೆಣ್ಣು ಮಕ್ಕಳು ಸಂಡೂರಿನ ನನ್ನ ಕ್ಷೇತ್ರಕ್ಕೆ ಬಂದ್ರ ಏಳು ಜನ್ಮ ವಿಧಿವೇರಾಗಲಿ ಅಂತ ಶಾಪ ಕೊಟ್ಟು ಬಿಡ್ತಾನ ಪಾರ್ವತಿಗೆ. ಯಾರ್ರೀ? ಷಣ್ಮುಖ ಕುಮಾರ್. ಹೆಣ್ಮಕ್ಳು ಹೋಗಂಗಿಲ್ಲ, ಏಳು ಜನ್ಮ ವಿಧಿಯ ವಿಧಿವೇರು ಗಂಡನ ಕಳ್ಕೊತಾರ ಅಂತೇಳಿ ಶಾಪ ಕೊಟ್ಟು ಬಿಡ್ತಾನ. ಆವಾಗ ಶಿವ ಅಂತನ, ಏನೋ ಇದೆಲ್ಲ ಮಾತಾಡೋ ಮಾತಲ್ಲ ಅಂತಂದಾಗ, ಇನ್ನು ಕೊನೆಯದಾಗಿ ನೀ ನನಗೇನ್ ಆಜ್ಞೆ ಮಾಡ್ತಿ ಮಾಡು ಅಂತಂದಾಗ, ಶಿವ ಮತ್ತು ಪಾರ್ವತಿ ದುಃಖಿತಳಾಗಿ ಅವನ ಮುಖವನ್ನೇ ನೋಡಲಾರದ ಶಿವ ನಮಗ್ ಕೊನೆಯದಾಗಿ ನೀ ಏನಾದರೂ ಆಜ್ಞೆ ಮಾಡು ಅಂದಾಗ ಷಣ್ಮುಖ ಕುಮಾರ್ ಹೇಳ್ತಾ ಇದ್ದಾನೆ, ಏನು ತಪಸ್ವಿಗಳು ರೀ ಅವರೆಲ್ಲ, ಮಹಾನ್ ತಪಸ್ವಿಗಳು. ಷಣ್ಮುಖ ಅಂತನ, ಏನು ಕೊನೆಯ ಆಜ್ಞೆ ನಂದು ಕೇಳ್ತಾ ಇದ್ದೀರಲ್ಲ, ನಾನು ಕೈಲಾಸಕ್ಕೆ ಬರಲ್ಲ, ಸಂಡೂರಿನೊಳಗಿರ್ತೀನಿ, ನೀವು ಇನ್ನ ಮ್ಯಾಲ ಶಿವ ನೀನು ಲಿಂಗ ರೂಪದಲ್ಲಿ ಕಲಿಯುಗದಲ್ಲಿ ಬೇಡಿದವರಿಗೆ ಬೇಡಿದ್ದನ್ನ ಕೊಡುವಂತ ಮಹಾನ್ ಶಿವಲಿಂಗನಾಗಿ ಕಲಿಯುಗದಲ್ಲಿ ನೀನು ಶ್ರೀಶೈಲದಲ್ಲಿ ವಾಸ ಮಾಡುವಂತೇಳಿ ಪರಮಾತ್ಮನಿಗೇನು ಕೂಡ ತನ್ನ ಆಜ್ಞೆಯನ್ನ ಮಾಡ್ತಾ ಇದ್ದಾನ. ಅಂದಿನಿಂದ ಲಿಂಗ ರೂಪದಲ್ಲಿ ಶಿವ ಶ್ರೀಶೈಲದೊಳಗೆ ವಾಸ ಮಾಡ್ತಾ ಇದ್ದಾನ. ಷಣ್ಮುಖ ಕುಮಾರ ಸಂಡೂರು ಗ್ರಾಮದಲ್ಲಿ ಅವನು ಕೂಡ ವಾಸ ಮಾಡ್ತಾ ಇದ್ದಾನ. ಇದು ಆಗಿ ಹೋಗಿರುವಂತಹ ಒಂದು ಸತ್ಯ ಘಟನೆ ಶಿವಪುರಾಣದಲ್ಲಿ ಬರ್ತದ. ಅದಕ್ಕ ಏನಾಗ್ತದ ಅಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢರು, ಶ್ರೀಶೈಲದ ಮಲ್ಲಿಕಾರ್ಜುನ, ಶಿರಡಿಯ ಸಾಯಿಬಾಬಾ ಅವರು ಏನಪ್ಪಾ ಅಂದ್ರೆ ಇವು ಮೂರು ಏನಪ್ಪಾ ಅಂದ್ರೆ ಈಶ್ವರಿಯ ಅವತಾರ ಮತ್ತು ಬೇಡಿದವರಿಗೆ ಬೇಡಿದ್ದನ್ನ ಕೊಡುವಂತಹ ಮಹಾನ್ ದೇವರುಗಳು ಆಗಿ ಹೋದ್ರು ಅಂತ ಬರ್ತದ. ಅದಕ್ಕ ಸಂಸಾರದೊಳಗ ಸಿಕ್ಕೊಂಡು ಕೇವಲ ಇದು ಉಣ್ಣುವುದು ತಿನ್ನುವುದಕ್ಕಾಗಿ ನಮ್ಮ ಜೀವನ ಹಾಳಾಗಬಾರದು. ಪವಿತ್ರವಾಗಿರುವಂತಹ ಮನುಷ್ಯ ಜನ್ಮದ ಅದಕ್ಕ ನಿಮ್ಮ ಕೈಯಿಂದ ದಾನ ಮತ್ತು ಧರ್ಮ ಮತ್ತು ಪುಣ್ಯ ಕರ್ಮಗಳನ್ನ ಮಾಡ್ರಿ ಅಂತ ಪುರಾಣ ಶಾಸ್ತ್ರಗಳು ಹೇಳಿಕೊಂಡು ಬರ್ತಾವ. ಬರೇ ಮಾತಿನೊಳಗೆ ಹೇಳಬಾರ್ದು. ಒಬ್ಬೊಬ್ರು ಅಂತಿರ್ತಾರ ನಮ್ಮ ಕಡೆ, ಪಟ್ಟಿಗೆ ಬ ಬರ್ಕೋ ಎಷ್ಟು ಎರಡ್ ಸಾವಿರ ಬರ್ಕೋ, ಮತ್ತು ನಾಲ್ಕು ಸಾವಿರ ಬರ್ಕೋ. ಆ ಬರ್ಕೊಂದಷ್ಟ ಕಡಿದ್ರೆ ಒಂದ್ ರೂಪಾಯಿ ಕೊಡಂಗಿಲ್ಲ ಒಳ್ಳೆಯವ್ರಿಗೆ. ಬರ್ಕೋ ಬರ್ಕೋ ಹಂಗಾಗ್ಬಾರ್ದು. ಒಬ್ಬ ಯಾರೋ ಹೆಣ್ಮಗಳನ್ನ ಹಾಡ್ತಿದ್ಲಂತ, ಅಕ್ಕಿ ಸುಮ್ ಸುಮ್ಕನ ಬೀಸುಕಲ್ಲಿನ ಪದ ಹಾಡ್ತಿದ್ಲಂತ, ಜೋಳ ಬೀಸ್ಕೋ ಅಂತ. ಮೊದಲು ಜೋಳ ಬೀಸ್ತಿದ್ರಿ, ಜೋಳ ಬೀಸಿ ರೊಟ್ಟಿ ಮಾಡ್ತಾ ಇದ್ರು ಮೊದಲು. ಈಗ ರೆಡಿಮೇಡ್ ರೊಟ್ಟಿನ ಬಂದಾವ ನಮ್ಮ ಕಡೆ ಅಲ್ಲೆಲ್ಲ, ಬಾಗಲಕೋಟೆ ಬಾಗಲಕೋಟೆ ರೊಟ್ಟಿನ ರೆಡಿಮೇಡ್ ತಗೊಂಬಂದ್ ತಿನ್ನೋದ್ರಿ. ಮುಂದಿನ ಈ ಬ ಇದ್ರೊಳಗೆ ಈ ಜರ್ಮನ್ದಾಗ ಒಂದ್ ಇದನ್ನ ಬಂದದಂತ್ರಿ, ಈ ರೊಟ್ಟಿ ಮಾಡುದು ಅದು ಎಲ್ಲ ದೂರ ಹೋಯ್ತು. ಜರ್ಮನ್ದಾಗ ಒಂದ್ ಹನ್ನೆರಡು ಲಕ್ಷ ರೂಪಾಯಿ ಅಂತ್ರಿ ಒಂದ್ ಮಷಿನ್ ತಯಾರು ಮಾಡ್ಯಾರ. ನೀವೇನಿಲ್ಲ, ನಿಮ್ಮ ಇಲ್ಲಿ ಬರ್ತಾವೇನು ಭಾರತಕ್ಕ. ಹಿಂಗ ಕೂತ್ ಬಿಡುದ್ರಿ ನಾವು ಟೇಬಲ್ ಮೇಲೆ ಹಿಂಗ್ ಕುಂತ್ ಬಿಡುದ್ರೆ ಒಟ್ಟು ಸಾಮಾನ್ ತಂದ್ ಇಡುದು. ಊಟ ಮಾಡಿಸೋ ಮಿಷನ್ ಅಂತ್ರಿ ಅದು, ಊಟ ಮಾಡಿಸೋ ಮಿಷನ್ ಅದು. ನೀವು ಹಿಂಗ ಅದು ಯಾಕಂದ್ರೆ ಹಿಂಗ ತಗೊಂಡು ತಿನ್ನೋದು ಬಹಳ ತ್ರಾಸ ಆಗೈತಂತವ್ರಿ, ಬ್ಯಾಡ ಅಂತವ್ರು ಮಷಿನ್ ತಯಾರು ಮಾಡ್ಯಾರ. ಹಿಂಗ್ ಸೆಟ್ ಮಾಡ್ಕೊಂಡ್ ಹಿಂಗ್ ಕುಂತ ಬಿಡುದ್ರಿ. ಕುಂತಗಳೇನ ಅದು ಎಲ್ಲಾ ಸಾಮಾನ್ ಇಟ್ಟು ಬಟನ್ ಹೊಡೆದಗಳೇ ಅದು ಹಿಂಗ್ ರೊಟ್ಟಿ ತಗೊಂಡ ಬಂದು ಬಾಯಾಗ ಇಡ್ತತ್ರಿ, ಪಲ್ಯ ತಗೊಂಡ್ ಬಂದು ಬಾಯಾಗ ಇಡ್ತದ. ನೀವು ಬಾಯಿ ತೆಗಿಬೇಕು ಮತ್ತ, ಆ ನೀವು ಬಾಯಿ ತೆಗಲಿಲ್ಲ ಮೂಗಿನ ಮೇಲೆ ಸುರಿದು ಹೋಗ್ಬಿಡ್ತದ ಮತ್ತ ಅದ ಮೂಗಿನ ಮೇಲೆ ಸುರ್ತದ. ನೀವು ಹೊಳ್ಳಿದ್ರಿ ಅಂದ್ರೆ ಕಿವ್ಯಾಗ ಸುರಿದು ಹೋಗ್ಬಿಡ್ತದ ಸಾಂಬಾರ್ ಮತ್ತ. ಅದಕ್ಕಿಂತ ಕಾಲ್ ಬಂದದ. ಅದಕ್ ಹೆಣ್ಮಗ ಹಾಡಾಕತ್ತಿದ್ಲಂತ, ಜೋಳ ಬೀಸಾಕಿ ನಾಲ್ಕು ಜೋಳ ಬೀಸುಗೊಂತ ಹಾಡ್ತಿದ್ಲಂತ. ಕಲ್ಯಾಣದ ಐನವರೇ ಕಲಬುರ್ಗಿ ಐನವರೇ ನೀ ಬಂದುಂಡೋಗೋ ನನ್ನ ಮನಿಯಾಗ ಆಯ್ಕನ್ ಜೋಳ ಹಾಕಿ ಜೋಳ ಸುರಿ ಹಾಕಿ ಕಲ್ಲಾಗ.
ಅನುಗೋಡದ ಒಬ್ಬ ಸಾಧು ಐನಾರುಗಳು ಬಾಳ ಬರ್ ಸಾರು ಐನಾರ ಬಾಳ ಬರ್ತಿದ್ರು ಅವ್ರು. ನೋಡಿ ಸರ್ ಅವ್ರ ಅಂತ ಬರ್ತಿದ್ರು ಅವ್ರು. ಆ ಒಂದ ಒಂದು ಮುಂಜಾನಿಂದ ಓಣ್ಯಾಗ ನೋಡೋದು ಸಾಕಾಗ್ಯದ, ಯಾರೋ ಒಂದ್ ರೂಪಾಯಿ ಕೊಡುವಲ್ಲು, ಯಾರೋ ಒಂದ್ ರೊಟ್ಟಿ ಕೊಡುವಲ್ಲು. ಈಕಿ ಹಾಡ ಕೇಳಿ ಅವಂಗ ಆನಂದ ಆತ್ರಿ. ಬಂದ್ ಉಂಡ್ ಹೋಗಂತಾಳ ಅಂದ್ರ ನನ್ನ ಮುಂದೆ ಯಾರದಾರ ಅಂತೇಳಿ ಅಲ್ಲೇ ಬಾಕಲ್ದಾಗ ನೀರುದ್ದು ಅಂತ ಆನ ಕಾಲ್ ಮೇಲೆ ಹಾಕೊಂಡು ಒಳಗ್ ಬಂದ್ರಿ. ಅವ್ ಒಳಗ್ ಬಂದ್ಗಳಾಕ ನೋಡಿದ್ಲು, ಯಾರಪ್ಪ ನೀ ಅಂತಂದ್ರು. ಮತ್ ನೀ ಹಾಡಿದೆಲೆವಾ ಅವನ, ನಾನು ಏನ್ ಹಾಡಿನಿ? ಕಲ್ಯಾಣದ ಐನವರ ಕಲಬುರ್ಗಿ ಐನಾರ ಬಂದುಂಡ್ ಹೋಗ ಅಂದೆಲ್ಲ, ನಾ ಹಾಡಿದ್ದು ಎರಡು ಊರಿಗೆ ಸಂಬಂಧಪಟ್ಟವಂಗ ಬಂದುಂಡು ಹೋಗಂದಿನಿ ಅಂದ್ಲ. ನೀ ಹಂಗ ಎರಡು ಊರಿಗೆ ಸಂಬಂಧಕ್ಕೆ? ಈಗ ಎಲ್ಲಾರು ಒಂದ್ ಊರಿಗೆ ಸಂಬಂಧ ಹಾಕಿರಿಲ್ರಿ, ಎರಡು ಊರಿಗೆ ಹೆಂಗ್ ಸಂಬಂಧ ಹಾಕಾರ? ನಾ ಎರಡು ಊರಿಗೆ ಸಂಬಂಧ ಅಂದವ್. ಹಂಗ ಅಂದಗಡೆ ನಮ್ಮ ಅಪ್ಪ ಕಲಬುರ್ಗಿ ಅವ, ನಮ್ಮವ್ವ ಕಲ್ಯಾಣದಾಕಿ, ನಾ ಎರಡು ಊರಿಗೆ ಸಂಬಂಧ ಇದೀನಿ, ತಾಟ ಹಚ್ಚು ಅಂದ್ರೆ ಅವ ಆಕಂದು ಇದೇನೋ ಅಡಮುಟ್ ಗಿರಾಕಿದ್ದಂಗೈತಿ ಅಂದ್ಗಡೆ ಆಕೆ ಅಂದ್ಲತ್ತಪ್ಪ, ಇನ್ನ ನನ್ನ ಹಾಡನ ಮುಗುದಿಲ್ಲ, ಹಾಡು ಮುಗುದಿಲ್ಲ ಅಂದ್ಗಡೆ ಹಾಡುವ ಇನ್ನೊಂದು ನುಡಿಯರ ಹಾಡು, ಎರಡು ನುಡಿಯರ ಹಾಡು, ಮುಗಿದ ಮ್ಯಾಲ ಉಂಡು ಹೊಕ್ಕಿನಿ ಅಂದಗಡೆ ಮತ್ತೆ ಎರಡನೇ ನುಡಿ ಚಾಲು ಮಾಡಿಲ್ಲ. ಒಂದನೇ ನುಡಿ ಏನ್ರಿ? ಎಲ್ಲಿ ನಿಮ್ಗೆ ಹಾಡನ ಹೋಗ್ಯಾವ. ಅದ ಟಿವಿ ಮುಂದ್ ನೋಡ್ರಿ, ಟಿವಿ ಮುಂದ್ ಕುಂದ್ರದು. ಆ ಹೆಣ್ಮಕ್ಳು ಏನ್ ಮಾಡಿರ್ತಾರ ಅಂದ್ರ, ಈ ಮನಿ ಹಾಕ್ಸುವಾಗ ಅಡಿಗಿ ಮನಿ ಪ್ಲಾನ್ ಹೆಣ್ಮಕ್ಳು ಹಾಕಿರ್ತಾರ್ರಿ. ಆ ಆ ಅಡಿಗಿ ಮನಿ ಒಳಗ ರೊಟ್ಟಿ ಕಲ್ಲಿಗೆ ಟಿವಿಗೆ ನೆಟ್ಟಗ ಮಾಡಿರ್ತಾರ. ಅದನ್ನ ನೆಟ್ಟಗ ಮಾಡ್ಕೊಂಡು ಇಲ್ಲಿ ಹಿಟ್ಟು ಕಲಿಸ್ಕೊಂಡು ಬಡಿದ್ರು. ಅಲ್ಲಿ ಟಿವಿ ನೋಡು, ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ, ಇಲ್ಲಿ ಹಾಡ್ಕೊಂತ ರೊಟ್ಟಿ ಮಾಡೋದು, ಆಕಿ ಹಾಡ್ಕೊಂತ ರೊಟ್ಟಿ ಮಾಡೋದು. ಅವ ಅತ್ತಾಗಿದ್ದ ಒಂದ್ ನೈಂಟಿ ಹೊಡೆದ ಎದ್ದೆ ಬಿರುಗಾಳಿ ಅಂತ ಸಂಜೆಗ್ ಪೈಟನ ಚಾಲು. ನಾ ಯಾಕೆ ಸುಳ್ಳು ಹೇಳಂಗಿಲ್ಲ, ಹುಬ್ಬಳ್ಳಿ ಒಳಗ್ ಮಟ್ಟಿ ಶೇಖರ್ ಅಂತದಾರ, ಮಟ್ಟಿ ಚಂದ್ರಶೇಖರ್ ಅಂತದಾರ. ಅವ್ರ ಮನಿ ಒಳಗ್ ಒಂದ್ ಹತ್ತ್ ಹದಿನೈದು ಮಂದಿ ಅಜ್ಜಿಗಳು, ಒಂದ್ ಹತ್ತ್ ಹದಿನೈದು ಮಂದಿ ಸೊಸ್ತ್ಯಾರು, ಒಂದ್ ಇಪ್ಪತ್ ಮಂದಿ ಮೊಮ್ಮಕ್ಕಳು, ಜಾಯಿಂಟ್ ಫ್ಯಾಮಿಲಿ ರೀ ಅದು. ಜಾಯಿಂಟ್ ಫ್ಯಾಮಿಲಿ. ಈಗೂ ಕೂಡ ಅವ್ರ ಮನಿ ಒಳಗ ಈ ಹೆಣ್ಮಕ್ಳು ವಯಸ್ಸಾದ ಅಜ್ಜಿಗಳು ಬದ್ನಿಕಾಯಿ ಹೆಚ್ಚುದು, ಉಳ್ಳಾಗಡ್ಡಿ ಹೆಚ್ಚು ಹೆಚ್ಚು ಒಳಗ್ರಿ ಹೆಚ್ಚು ಹೊತ್ನ್ಯಾಗ ಶಿವ ಎನ್ನಮ್ಮ ಓಂ ಶಿವ ಎನ್ನಮ್ಮ, ಈ ವಯಸ್ಸಾದ ಹೆಣ್ಮಕ್ಳು. ಈ ಹೆಣ್ಮಕ್ಳು ಒಂದ್ ಹತ್ತ್ ಹನ್ನೆರಡು ಮಂದಿ ಸ್ವಸ್ಥರು ರೊಟ್ಟಿ ಮಾಡೋದು ಪಲ್ಯ, ಅವು ಶಿವ ಎನ್ನಮ್ಮ ಓಂ ಶಿವ ನೀಡವ್ರು ಹುಡುಗರು ಸಹಿತ ಅವ್ರ ಮನ್ಯಾಗ ಶಿವ. ಅವ್ರಿಗೆ ಮಟ್ಟಿ ಅಂತ ಅಡ್ರೆಸ್ ಹೋಗಿ ಅವ್ರ ಮನಿಗೆ ಏನ್ ಹೆಸರು ಬಿದ್ದದಂದ್ರಿ, ಓಂ ನಮ ಶಿವಾಯದವ್ರ ಮನಿ ಅನ್ನಕತ್ತಾರ. ಅಲ್ಲಿ ಹುಬ್ಬಳ್ಳಿ ಒಳಗ ಓಂ ನಮ ಶಿವಾಯದವ್ರ ಮನಿ ಯಾರಂದ್ರ ತೋರಿಸ್ತಾರ. ಅದಕ್ ನೀವು ಮತ್ ಪ್ರೇಮ ಚಂದ್ರಮ ಹಾಡಿದ್ರ ಮತ್ತ ಅದ್ರ ರೊಟ್ಟ್ಯಾಗ ಸೇರ್ತದ, ಮತ್ತ ಅದೇ ಅದ ಸೇರ್ತದ ಮತ್ತು ಜಗಳ ಆಗ್ತದ. ಅದಕ್ಕೆ ಏನಾಗ್ತದಂತಂದ್ರ ಆಕೆ ಹಾಡಿದ್ಲಂತ್ರಿ ಮುಂದಿನ ನುಡಿ, ಕಲ್ಯಾಣದ ಐನವರೇ ಕಲಬುರ್ಗಿ ಐನವರೇ ನೀ ಬಂದುಂಡೋಗೋ ನನ್ನ ಮನಿಯಾಗ. ಇದು ಒಂದೇ ನೋಡ್ರಿ. ಎರಡನೇ ನೋಡಿ, ನಾ ಹಾಡುವಂಗ ಹಾಡುತ್ತೀನಿ ನನ್ನ ಚಟಕ, ನೀ ಎದ್ದು ಹೋಗೋ ನಿನ್ನ ಮಟಕ.
ಚಟಕ್ ಆಡಿದ್ರೆ ಏನ್ ಮಾಡುದು? ಹೌದಲ್ಲ? ಕೊಡುವ ಭಾವದಿಂದ ಹಾಡಬೇಕೇ ವಿನಃ ಸುಮ್ಮನೆ ಹಾಡುವುದು ಅಲ್ಲ. ಅದಕ್ಕ ನೀಡುವಂತ ಭಾವನೆಯನ್ನ ತುಂಬಿಕೊಂಡ್ರಿ ಅಂದ್ರೆ ಕೊಡು ಶಿವ ಸಣ್ಣವ ಅಲ್ಲ. ಅದಕ್ಕ ನಾವು ಈ ಜಗತ್ತಿಗೆ ಬರುವಾಗ ಒಂದು ತುಕಡಿ ಬಟ್ಟಿಲ್ಲದ ಬಂದಿವು, ಇಷ್ಟೆಲ್ಲಾ ಕೊಟ್ಟ ಪರಮಾತ್ಮದನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದಂತೆ. ಏನಾರು ತಂದಿರಿ ನೀವು? ಎಷ್ಟು ಪರಮಾತ್ಮನ ಕೃಪಾ ಐತ್ ನೋಡ್ರಿ, ಲೆಕ್ಕ ಹಾಕ್ರಿ. ಎರಡು ದಿನ ಕರೆಂಟ್ ಹೋಗ್ಬೇಕು.